Honnavara ತಾಲೂಕಿನ ಜಲವಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದಿಂದ ಬೆಳೆಸಾಲ ಕೊಡದಿದ್ದಕ್ಕೆ ಆಕ್ರೋಶಗೊಂಡ ರೈತರು ಸೊಸೈಟಿಗೆ ಮುತ್ತಿಗೆ ಹಾಕಿದ ಘಟನೆ ಬುಧವಾರ ನಡೆದಿದೆ.
ಸಾಲ ಕಟ್ಟು ಬಾಕಿದಾರರ ಜೊತೆ ಜಾಮೀನುದಾರರಾಗಿರುವವರು ಬೆಳೆ ಸಾಲದಿಂದ ವಂಚಿತರಾಗಿದ್ದಾರೆ. ಸಾಲ ನೀಡುವ ಪೂರ್ವದಲ್ಲಿ ಸೊಸೈಟಿಯಿಂದ ಜಾಮೀನುದಾರರಿಗೆ ಈ ಬಗ್ಗೆ ಏನೂ ಹೇಳಿಲ್ಲ. ಒಂದೊಮ್ಮೆ ಸಾಲ ಕಟ್ಟುವುದು ಬಾಕಿಯಾದಲ್ಲಿ ಜಾಮೀನುದಾರನಿಗೆ ಬೆಳೆ ಸಾಲ ಸಿಗುವುದಿಲ್ಲ ಎಂದಿದ್ರೆ ನಾವು ಜಾಮೀನುದಾರರಾಗುತ್ತಿರಲಿಲ್ಲ. ಈಗ ಬೆಳೆ ಸಾಲ ಇಲ್ಲ ಎನ್ನುತ್ತಾರೆ ಎಂದು ಸೊಸೈಟಿಯ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ಎರಡು ವರ್ಷದಿಂದ ಸಂಘದಿಂದ ಯಾವ ಸಭೆಯನ್ನು ನಡೆಸಿಲ್ಲ. ಎರಡು ವರ್ಷದಿಂದ ಯಾವೊಬ್ಬ ರೈತರಿಗೂ ಕೂಡ ಸಂಘದಿಂದ ಮಾಧ್ಯಮಿಕ ಸಾಲವನ್ನು ಕೂಡ ನೀಡಿಲ್ಲ ಎಂದು ಆರೋಪಿಸಿದ್ರು. ಬೆಳಗ್ಗೆ ಕಚೇರಿ ಆರಂಭವಾದ ಮೇಲೆ ಬಂದ ರೈತರು ಊಟಕ್ಕೂ ತೆರಳದೆ ಸೊಸೈಟಿಯ ಕಚೇರಿಯಲ್ಲಿಯೇ ಕುಳಿತಿದ್ದರು. ಇನ್ನು ನುಡಿಸಿರಿ ವಾಹಿನಿಯೊಂದಿಗೆ ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಬಗ್ಗೆ ಸಂಘದ ಹಿರಿಯ ರೈತ ಸದಸ್ಯ ಕೇಶವ್ ನಾಯ್ಕ ಮಾತನಾಡಿ, ಜಾಮೀನುದಾರ ಕಟ್ಟುಬಾಕಿದಾರರಾಗಿದ್ದರಿಂದ ನಮಗೂ ಬೆಳೆ ಸಾಲ ನೀಡುತ್ತಿಲ್ಲ. ಸಾಲಗಾರನಿಗೆ ಹೇಳಿ ಸಾಲ ತುಂಬಿಸಿಕೊಡಿ ಎನ್ನುತ್ತಾರೆ. ಸಾಲ ಸಿಗದಿದ್ರೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದರು.
ನಾವು ಜಾಮೀನಿಗೆ ಒಂದು ಸಹಿ ಕೊಟ್ಟದ್ದುಂಟು.
ಹಾಂ
ಅವರು ಜಾಮೀನ್ದಾರರು ಕಟ್ಟುಬಾಕಿಯಾಗಿದ್ದಾರೆ.
ಹ್ಞೂ
ಆದರೆ ಕಟ್ಟುಬಾಕಿ ಅದನ್ನು ತುಂಬಿಸ್ಕೊಡಿ ನೀವು ಅಂತ ಕೇಳ್ತಾ ಇದ್ದಾರೆ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ.
ಹ್ಞೂ
ನಮ್ಮ ಜೊತೆಗೆ ಸಂದರ್ಭ ಬಂದ್ರೆ ನೀವು ಹೋಗಿ ನೀವು ವಸೂಲಿ ಮಾಡಬೇಕಾದ್ರೆ ನಾವು ಬೇಕಾದ್ರೆ ಬರ್ತೀವಿ ನಿಮ್ಮ ಜೊತೆಗೆ, ನಮ್ಮನ್ನು ಕರಿ ಹೇಳ್ತೀವಿ ನಾವು. ಆಗ ಅವರು ಬೆಳೆ ಸಾಲ ನೀವು ತುಂಬಿಸ್ಕೊಡ್ಬೇಕು, ನಾಳೆ ಕೊಡ್ತಾ ನಾಳೆ ಕೊಡ್ತಾ ಅಲ್ಲಿ ಕೊಡ್ತಾ ಚೆಕ್ ಕೊಡಿಸಿ ಅವರು ಕೂಡ ಹೀಗೆ ಹೇಳ್ತಾ ಇದ್ದಾರೆ ಎಲ್ಲರ ಹತ್ರ.
ಈಗ
ಅದು ಸಾಧ್ಯ ಆಗದಿದ್ದ ಬದುಕು.
ಈಗ
ನಮಗೆ ಬೆಳೆ ಸಾಲ ಅವಶ್ಯಕತೆ ಇದೆ. ಆದ್ರೆ ಅವರು ಒಂದು ಮೊದಲಿಗೆ ಹೇಳ್ದುಂಟು, ಬೆಳೆ ಸಾಲಕ್ಕೂ ಮತ್ತೆ ಏನು ಬೇರೆ ಸಾಲಕ್ಕೆ, ಬೆಳೆ ಸಾಲ ಮತ್ತು ಮಾಧ್ಯಮಿಕ ಸಾಲ ಇದು ರೈತರಿಗೆ ಸಕಾಲಕ್ಕೆ ಪೂರೈಸ್ತೀವಿ ನಾವು, ಮತ್ತೆ ಬೇರೆ ಸಾಲಕ್ಕೆ ಕೊಡ್ಲಿಕ್ಕೆ ಬರುವುದಿಲ್ಲ, ನಾವು ಸಹಿ ಹಾಕ್ಬೇಕಾದ್ರೆ ಹೇಳಿದ್ದಾರೆ ಅವರು.
ಈ ಮೊದಲು ಕೂಡ ನಿಮ್ಗೆ ಏನಾದರೂ ತಿಳಿಸಿದ್ರಾ? ಈಗ ಕಟ್ಬಾಕಿದಾರರು ಏನು ಜಾಮೀನ್ದಾರರು ಇದ್ದಾರೆ, ಅವರಿಗೂ ಕೂಡ ಬೆಳೆ ಸಾಲ ಸಿಗುವುದಿಲ್ಲ ಅಂತ ಹೇಳಿದ್ರಾ?
ಹೇಳಿದ್ದಿಲ್ಲ.
ಈಗ ಏನು ಹೇಳ್ತಿದ್ದಾರೆ ಅವರು?
ಅವ್ರು ನಿಮ್ಮ ಈಗ ಹೇಳ್ತಾ ಇರೋದು ಅಂದ್ರೆ ನಿಮಗೆ ಈಗ ಕೊಡ್ಲಿಕ್ಕೆ ಆಗುದಿಲ್ಲ, ಅವ್ರು ತುಂಬಿಸ್ಕೊಡಿ,
ಹ್ಞೂ ಹ್ಞೂ
ಅವರು ಹಣ ತುಂಬ್ದಂಕ ಬರ್ಲಿಕ್ಕೆ ಆಗೋದು, ನಿಮ್ಮ ನಿಮ್ಮ ಸಾಲ ಬರ್ಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ.
ನಿಮಗೆ ಕೊಡುವುದಿಲ್ಲ.
ಈಗ ಗೌರ್ಮೆಂಟ್
ಈಗ ನೀವು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರಿ, ನಮ್ಮ ಲೇಖಿ ಮುಖಾಂತರ ಕೊಡಿ ಸಾಕು ನಮ್ಗಷ್ಟು.
ಹ್ಞೂ
ಅದು ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರು. ಅದು ಯಾಕೆ ಆಗುದಿಲ್ಲ ನೋಡ್ಬೇಕೊಳ್ಳೆ ನಾವು ಇವತ್ತು ಬಂದಾಗ ಇಲ್ಲಿ ನಮಗೆ ಬೆಳೆ ಸಾಲ ಕೊಡದಿದ್ರೆ ಬಹಳ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಇವರೇ ಹೊಣೆ ಆಗ್ತಿದ್ದಾರೆ ಇವತ್ತು.
ಹೌದು, ತೋಟಕ್ಕೆಲ್ಲ ಕೊಳವು.
ನಾವು ಇವತ್ತೇ ನಮ್ಮ ಆತ್ಮಹತ್ಯೆ ಮಾಡ್ಕೊಂಡು ಕೂತೇರಿದ್ದೀವಿ ನಾವು. ತೋಟ ಕೊಳಗು ಬಂದು ಹೋಯ್ತು, ಗದ್ದೆ ಎಲ್ಲ ಹಾಳಾಯ್ತು ನೀರಿನಲ್ಲಿ. ಬೆಳೆ ಸಾಲ ಯಾಕೆ ಕೊಡುವುದಿಲ್ಲ ಅವರು?
ಇನ್ನೋರ್ವ ರೈತ ಮಹೇಂದ್ರ ಜೈನ್ ಮಾತನಾಡಿ, ಬೆಳೆ ಸಾಲ ಸಂಪೂರ್ಣ ತುಂಬಿದ ರೈತರಿಗೂ ಕೂಡ ಸಹ ಸಾಲ ನೀಡುತ್ತಿಲ್ಲ. ಇದಕ್ಕೆ ಕಾರಣವೂ ಕೂಡ ತಿಳಿಯುತ್ತಿಲ್ಲ. ವ್ಯವಸ್ಥಾಪಕರು ಸರಿಯಾಗಿ ಉತ್ತರವನ್ನ ನೀಡುತ್ತಿಲ್ಲ ಎಂದು ಆರೋಪಿಸಿದರು.
ಕೊಡುವುದಲ್ವಾ, ಈ ಬ್ಯಾಂಕ್ನವ್ರು ಯಾವ ರೀತಿ ಹೋಲ್ಡ್ ಮಾಡ್ತಾರೆ ಎಂಬುದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ರೈತರು ಬೆಳಕಾಗುವ ರೈತರಿಂದನೇ ಸೊಸೈಟಿಯಿಂದ, ಸೊಸೈಟಿಯಿಂದ ರೈತರ, ಇದು ಸೂಕ್ತ ಉತ್ತರ ಸೊಸೈಟಿಯವ್ರು ಕೊಡ್ಬೇಕು ನಮ್ಗೆ.
ಈಗ ನೀವು ಆಡಳಿತ ಮಂಡಳಿ ಅಧ್ಯಕ್ಷರನ್ನ ಕೇಳಿದ್ರಿ, ಈ ಬಗ್ಗೆ ಸಂಪರ್ಕಿಸಿದ್ರ?
ಕೇಳಿ
ಅದ್ರ ಬಗ್ಗೆ ಅವ್ರು ಸಿಗ್ತಾ ಇಲ್ಲ ನಮ್ಗೆ, ಆಡಳಿತ ಮಂಡಳಿ ಸಿಗ್ತಾ ಇಲ್ಲ, ಬ್ಯಾಂಕ್ ಮ್ಯಾನೇಜರ್ ಸಿಗ್ತಾ ಇಲ್ಲ. ನಾವು ಈಗ ಬ್ಯಾಂಕ್ ಬಂದಾಗ ಮ್ಯಾನೇಜರ್ ಇಲ್ಲ, ಸಿಬ್ಬಂದಿಗಳು ಯಾರು ಇಲ್ಲ. ನಾವೇನು ಯಾರ ಹತ್ರ ಏನು ಕೇಳುದು,
ಈ ಥರ ನಿರ್ದೇಶಕರು ಇದ್ದಾರಲ್ಲ, ಅವರನ್ನು ಸಂಪರ್ಕ ಮಾಡಿದ್ರಾ? ಅವ್ರು ಕೊಡ್
ಸಿಬ್ಬಂದಿ ಹತ್ರ ಏನು ಕೇಳುದು ನಾವು?
ನಿರ್ದೇಶಕರು ಜನ ಬಂದು.
ಇವತ್ತು ಬಂದಿದ್ವಿ, ಅದು ಅಧ್ಯಕ್ಷರೇ ಇಲ್ಲ, ಏನು ಮ್ಯಾನೇಜರ್ ಇಲ್ಲ.
ಹ್ಞೂ
ಯಾರನ್ನು ಕೇಳಿ ಸಿಬ್ಬಂದಿಗಳು ಕೇಳಿದ್ವಿ, ಅವರು ಏನೋ ಕೋರ್ಟ್ ಇದೆ ಇವತ್ತೆ ಅಂದ್ರು ಕಾದು ಕುಳಿತಿದ್ವಿ ನಾವು. ಅವ್ರಿಗೆ ಹೇಳಿ ಮರ್ರ ಇವತ್ತು ಬರ್ತಾ ನಾವು ಮಾತಾಡಬೇಕು ಹೇಳಿ
ನಮ್ಮ ಕೊನೆಯ ಪ್ರಯತ್ನ ಮಾಧ್ಯಮ ಮೂಲಕರು ಈ ವಿಷಯನ ಗಣನ ತಲುಪಿಸ್ಬೇಕು ಎಂಬ ಉದ್ದೇಶ ನಾವಿಲ್ಲಿ ನಿಮ್ಮ ಸಂಪರ್ಕ ಮಾಡೋದು ಬಿಟ್ರೆ ಮತ್ತೆ ಯಾವ ಉದ್ದೇಶ ಅಲ್ಲ.
ತಲುಪಿಸಬೇಕು.
ರೈತ ಪ್ರಮೋದ್ ನಾಯ್ಕ್ ಮಾತನಾಡಿ, ನಮ್ಮ ಹೋರಾಟ ಮುಂದುವರಿಯುತ್ತದೆ. ಸಾಲ ಸಿಗುವವರೆಗೂ ಸೊಸೈಟಿಯ ಎದುರು ಹೋರಾಟವನ್ನ ನಡೆಸುತ್ತೇವೆ ಎಂದು ಹೇಳಿದರು.
ಯಾವ್ದಾದ್ರು ರೀತಿಯ ನ್ಯಾಯ ಸಿಗ್ತದೆಯೇನೋ ಎಂಬುಗೋಸ್ಕರ ನಾವು ಈ ಹೋರಾಟಕ್ಕೆ ಇಳಿದದ್ದು. ಇದು ಇಲ್ಲೇ ಇಲ್ಲಿಗೆ ಮುಗಿಲ್ಲ ಅಂತೂ ಹೋರಾಟ. ಇದು ಯಾವ ರೀತಿ ಹೋಗ್ತದೆ ಅಂತೇಳಿ ಮುಂದೆ ಕಾದು ನೋಡ್ಬೇಕಷ್ಟೇ.
ಈಗ ಇವತ್ತು ಎಲ್ಲಿವರೆಗೂ ನೀವು ಅಂದರೆ ಈಗ ಸಂಜೆವರೆಗೂ ಇರ್ತಾರೆ ಬ್ಯಾಂಕ್ ಅವಧಿ ಮುಗಿಯೋವರೆಗೂ?
ನಾವು ಸಂಜೆವರೆಗೂ ಇರ್ತಾವ.
ಅಂದ್ರೆ ಮ್ಯಾನೇಜರ್ ಬರೋ ತನಕ ಇಲ್ಲಿ ತನಕ ಇರ್ತ ನಮ್ಗೆ ಸಿಗಬೇಕು, ಅವ್ರು ಮಾತಾಡ್ಬೇಕು.
ಅವರು ಮ್ಯಾನೇಜರ್ ಬರ್ಬೇಕು ಬರ್ಬೇಕು ಸರಿಯಾದ ನಮಗೆ ಸಿಗಬೇಕು, ಸೂಕ್ತ ಉತ್ತರ ಕೊಟ್ಟು.
ಹಾ, ಸೂಕ್ತ ಉತ್ತರ ಕೊಡ್ಬೇಕು ಅವರೇ ನೇರವಾಗಿ.
ಅವರು ಮತ್ತೆ ನಾಳೆ ಹಾಕ್ತೆ ನಾಡ್ದೆ ಹಾಕ್ತೆ ಅಂತ ಹೇಳಿದ್ರು ಅದ್ರ ಆ ರೀತಿಯಿಂದ ಹೋಗುದಿಲ್ಲ.
ಹಾ, ಹೌದು.
ಇವತ್ತು ಚೆಕ್ ಹಾಕ್ಬೇಕು, ನಾವು ಮನೆಗೆ ಹೋಗ್ಬೇಕು.
ಹಾ,
ಇಲ್ಲದೆ ಹೋದ್ರೆ ನಾವು ಸಂಜೆ ತನಕ ಕುಂತು ಮತ್ತೆ ಬೆಳಿಗ್ಗೆ ಮತ್ತೆ ಪುನಃ ಇದೇ ರೀತಿ ನಾವು ಹೋರಾಟ ಮಾಡೋ ಮಾಡೋದೆ.
ಮತ್ತೆ ಇಲ್ಲಿ ಸಿಬ್ಬಂದಿಗೂ ಹೊರಗೂ ಕೊಡುವುದಿಲ್ಲ, ನಾವು ಬಂದ್ ಮಾಡ್ತಂತ ಹೇಳಿ.
ಬ್ಯಾಂಕ್ ಬಾಗ್ಲಾಕೋಕಂತೂ ಕೊಡುವುದಿಲ್ಲ.
ಹಾ
ಇನ್ನು ವ್ಯವಸ್ಥಾಪಕರಿಗೆ ರೈತರು ದೂರವಾಣಿಯ ಮೂಲಕ ಸಂಪರ್ಕಿಸಿ ಸೊಸೈಟಿಗೆ ಬರುವಂತೆ ಹೇಳಿದರು. ಸಾಲಗಾರರಿಗೆ ಸಾಲ ತುಂಬುವ ಬಗ್ಗೆ ಲಿಖಿತವಾಗಿ ಬರೆದುಕೊಡಲು ಹೇಳಿ ನಂತರ ಸಾಲದ ವಿಚಾರವಾಗಿ ಚರ್ಚಿಸುತ್ತೇವೆ ಎಂದು ಉತ್ತರಿಸಿದರು. ನೀವು ಬರುವವರೆಗೂ ನಾವು ತೆರಳಲ್ಲ ಎಂದು ರೈತರು ಬಿಗಿಪಟ್ಟು ಹಿಡಿದರು. ಈ ಬಗ್ಗೆ ವಿಎಸ್ಎಸ್ ಆಡಳಿತ ಮಂಡಳಿಯ ಅಧ್ಯಕ್ಷ ಜಯಂತ ನಾಯ್ಕ ನುಡಿಸಿರಿ ವಾಹಿನಿಯೊಂದಿಗೆ ದೂರವಾಣಿಯ ಮೂಲಕ ಮಾತನಾಡಿ, ನಾವು
ಏನಂತಾರೆ ಅಂದ್ರೆ ನೀವೊಂದು ಕೆಲಸ ಮಾಡಿ, ಅದು ಬೇಡ, ನೀವು ನೀವು ಕೊಡುವುದಿಲ್ಲ ಹೇಳಿ ಒಂದು ಲೆಟರ್ ಕೊಟ್ಟು ಬಿಡಿ.
ಹಾ ಹಾ, ಅದಕ್ಕೆ ಮುಂದೆ ನೋಡುವ ನಾವು.
ಅಲ್ಲ, ನಾನು ಹೇಳುದಲ್ಲ, ಇವ್ರು ಕೂಗ್ತಾ ಇದ್ದಾರೆ ಈಗ ಕೇಳಿ.
ಹೌದು
ಹಾ ಸರಿ ರೀ.
ಹೌದು.
ನೀವು ಬರ್ಕೊಡು ಬರ್ಕೊಡು ನೀ ಬಾ.
ಹೌದು, ನೇರವಾಗಿ ಬಾ ಇಲ್ಲ.
ಎದ್ರ ಭದ್ರ ಬನ್ನಿ ಅಂತ ಅವರು ಈ ಮಾತೇ ಬೇಡ, ಫೋನಲ್ಲಿ ಎದ್ರ ಭದ್ರ ಬಂದೇ ಹೇಳಿ.
ಹೌದು ಹೌದು, ಈ ಫೋನಲ್ಲಿ ಮಾತಾಡೋದು ಯಾವುದು ಸರಿಯಾಗುದಿಲ್ಲ, ನೇರವಾಗಿ ಬಂದು ಮಾತಾಡೋ ಕಡೆ.
ಹಿಂದೆಲ್ಲ ನಾಳೆಗೆ ಮಾಡುವ ಅಥವಾ ರಾತ್ರಿಗೆ ನಾವು ಇಲ್ಲಿ ಬೀಗ ಹಾಕಿಡ್ತೀವಿ, ನಾಳೆನೂ ಬರ್ತೀವಿ.
ಹಾ
ನಮ್ಮ ಒಂದಿವ್ಸನೂ ಹೋರಾಟ ಅಲ್ಲ ಅಂತ್ರು, ಒಂದಿವ್ಸನೂ ಹೋರಾಟ ಅಲ್ಲ ಇದು.
ಹೌದು, ಒಂದ್ ದಿವಸದಿಂದಲ್ಲ, ನೇರವಾಗಿ ಸಿಗುವುದಕ್ಕೆ ಬಿಡುವುದಿಲ್ಲ ನಾವು.
ಬಾಲಿ ನೋಡಿ, ಔಷಧ ಬಾಟ್ಲಿ ಸಮೇತ ಚೀಲದಾಗ ತಂದಿಟ್ಟಾರೆ ಔಷಧ ಬಾಟ್ಲಿ.
ಹಾ ಹಾ.
ಯಾರಿಗೂ ಸಾಲ ನೀಡುವುದಿಲ್ಲ ಎಂದು ಹೇಳಿಲ್ಲ. ಒಂದು ಸಹಕಾರಿ ಸಂಸ್ಥೆ ಉತ್ತಮವಾಗಿ ಮುಂದುವರಿಯಬೇಕಾದರೆ ಅದರ ಗ್ರಾಹಕರು ಸರಿಯಾದ ಸಮಯದಲ್ಲಿ ಸಾಲ ತುಂಬಿದಾಗ ಮಾತ್ರ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಈ ವೇಳೆ ಹನುಮಂತ ನಾಯ್ಕ್ ತುಂಬೋಳಿ, ಮಂಜುನಾಥ್ ನಾಯ್ಕ್, ಸತೀಶ್ ನಾಯ್ಕ್, ಗಣೇಶ್ ನಾಯ್ಕ್, ನಾಗರಾಜ್ ಶೆಟ್ಟಿ, ಗಣಪಯ್ಯ ನಾಯ್ಕ್, ಸುಬ್ರಹ್ಮಣ್ಯ ನಾಯ್ಕ್, ಈಶ್ವರ ನಾಯ್ಕ್, ಸುರೇಶ್ ನಾಯ್ಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ವಿಎಸ್ಎಸ್ ಜಲವಳ್ಳಿಯು ಮತ್ತೊಮ್ಮೆ ಸುದ್ದಿಯಲ್ಲಿದ್ದು, ಇದೀಗ ರೈತರೇ ನೇರವಾಗಿ ಆಡಳಿತ ಮಂಡಳಿ ವ್ಯವಸ್ಥಾಪಕರನ್ನು ಪ್ರಶ್ನಿಸಲು ಮುಂದಾಗಿದ್ದಾರೆ. ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಕೆಡಿಸಿಸಿ ಬ್ಯಾಂಕ್ನಿಂದ ಯಾವ ರೀತಿ ನಿರ್ದೇಶನ ಸಿಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.